ನಮಸ್ತೆ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ Pavi prasthuti YouTube ಚಾನಲಿಗೆ ಆತ್ಮೀಯವಾದ ಸ್ವಾಗತ. ನಾನು ನನಗೆ ತಿಳಿದಿರುವ ಕೆಲವು ನೈಮಿತ್ತಿಕ ಶ್ಲೋಕಗಳು, ಸುಭಾಷಿತಗಳು, ಮಂಕುತಿಮ್ಮನ ಕಗ್ಗಗಳು, ಸರ್ವಜ್ಞ ವಚನಗಳು, ಅದರ ಜೊತೆಗೆ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಇವುಗಳನ್ನೆಲ್ಲ ಪ್ರಸ್ತುತಪಡಿಸುವ ಉದ್ದೇಶದಿಂದ ನನ್ನ ಯೂಟ್ಯೂಬ್ ಚಾನಲಿಗೆ Pavi prasthuti ಅನ್ನುವ ಹೆಸರನ್ನು ಇಟ್ಟಿದ್ದೇನೆ. ಈ ತಿಂಗಳ ಏಳನೇ ತಾರೀಕು ಗಣೇಶ ಚತುರ್ಥಿಯಂದು ನಾನು ನನ್ನ ಮೊದಲ ವಿಡಿಯೋ ಗಣೇಶ ಪಂಚರತ್ನವನ್ನ ಹಾಕಿದಾಗ ಅನೇಕ ನನ್ನ ಹಿತೈಷಿ ಬಂಧುಗಳು ನನಗೆ ಶುಭ ಹಾರೈಸಿ ಸಲಹಾ ಸೂಚನೆಗಳನ್ನು ನೀಡಿದಿರಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾವು ನಿತ್ಯ ಪ್ರಾರ್ಥನಾ ಶ್ಲೋಕಗಳಲ್ಲಿ ಒಂದು ಶ್ಲೋಕದ ಬಗ್ಗೆ ತಿಳ್ಕೊಳ್ಳೋಣ. ಬೆಳಗಿನ ಜಾವ ಹಾಸಿಗೆಯಿಂದ ನೆಲಕ್ಕೆ ಕಾಲಿಡುವ ಮುಂಚೆ ನಮ್ಮ ಕೈಯನ್ನು ನೋಡಿ ಹೇಳುವಂತಹ ಶ್ಲೋಕ ಇದು. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ನಮ್ಮ ಕೈಯ ಅಗ್ರಭಾಗದಲ್ಲಿ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯು ವಾಸಿಸುತ್ತಾರಂತೆ. ಅದೇ ರೀತಿ ಕೈಯ ನಡುಭಾಗದಲ್ಲಿ ಜ್ಞಾನದೇವಿಯಾದಂತಹ ಸರಸ್ವತಿ ದೇವಿಯು ವಾಸಿಸಿರ್ತಾರಂತೆ. ಹಾಗೆ ಕೈಯ ಕೊನೆಯಲ್ಲಿ ಮೂಲಭಾಗದಲ್ಲಿ ಶಕ್ತಿ ದೇವತೆಯಾದಂತಹ ಪಾರ್ವತಿ ದೇವಿ ವಾಸಿಸ್ತಾರಂತೆ. ಹೀಗಾಗಿ ಬೆಳಗಿನ ಜಾವ ನಾವು ಎದ್ದ ತಕ್ಷಣ ನಮ್ಮ ಕೈಯನ್ನು ನೋಡಿ ಈ ಮೂರೂ ದೇವಿಯರಿಗೆ ನಮಸ್ಕರಿಸುವಂತಹ ಶ್ಲೋಕ ಇದು. ಇನ್ನೊಂದ್ಸಲ ಹೇಳ್ತೇನೆ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ಬೆಳಗ್ಗೆ ಈ ಶ್ಲೋಕವನ್ನು ಹೇಳೋದ್ರಿಂದ ನಮ್ಮ ದಿನ ಪೂರ್ತಿ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನಡೀತದೆ ಅಂತ ಹೇಳುವಂಥದ್ದು ನಮ್ಮ ಹಿರಿಯರ ನಂಬಿಕೆ.